ಸೋಷಿಯಲ್ ಮೀಡಿಯಾ ಪೋಸ್ಟ್ ಮೇಲೆ ಹದ್ದಿನ ಕಣ್ಣು, ಅಮೆರಿಕದ ವೀಸಾ ಸಿಗ್ಬೇಕಾದ್ರೆ ಭಗೀರಥ ಯತ್ನ. ಅಮೆರಿಕದ ವೀಸಾ ಸಿಗೋದು ಅಂದ್ರೆ ದೊಡ್ಡ ಸಾಧನೆ ಅನ್ನೋ ಹಂತಕ್ಕೆ ಬಂದು ತಲುಪಿದೆ. ಅಪ್ಪಿ ತಪ್ಪಿ ಮಾಡೋ ಅಥವಾ ಮಾಡಿದ್ದ ಒಂದು ಸಣ್ಣ ತಪ್ಪು ಇಲ್ವೇ ಸೋಷಿಯಲ್ ಮೀಡಿಯಾದಲ್ಲಿ ಬೇಕಾಬಿಟ್ಟಿ ಹಂಚಿಕೊಂಡ ಒಂದು ಪೋಸ್ಟ್ ಕೂಡ ಅಮೆರಿಕ ವೀಸಾ ಸಿಗದಂತೆ ಮಾಡೋಕೆ ಸಾಧ್ಯ. ಈಗಾಗಲೇ ಅಮೆರಿಕದಲ್ಲಿ ಇರೋರ ವೀಸಾ ಕೂಡ ಕ್ಯಾನ್ಸಲ್ ಆಗೋಕೆ ಇದೇ ಅಂಶಗಳು ಕಾರಣ ಆಗಬಹುದು. ಇದು ಹೆದರಿಸೋಕೆ ಹೇಳ್ತಿರೋ ಮಾತುಗಳಲ್ಲ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯೇ ಇದನ್ನು ಅಧಿಕೃತವಾಗಿ ತಿಳಿಸಿದೆ. ಫೇಸ್ಬುಕ್, ಎಕ್ಸ್ ಅಥವಾ ಇನ್ಸ್ಟಾಗ್ರಾಮ್ ಇಂಥ ಎಲ್ಲ ಸೋಷಿಯಲ್ ಮೀಡಿಯಾ ಖಾತೆಗಳ ಮೇಲೂ ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಹಾಗೂ ಪೌರತ್ವ ಮತ್ತು ವಲಸೆ ಇಲಾಖೆಯು ಕಣ್ಣಿಟ್ಟಿರುತ್ತೆ. ವಿದ್ಯಾರ್ಥಿ ವೀಸಾ ಸೇರಿದಂತೆ ಯಾವುದೇ ವೀಸಾಗೆ ಅಪ್ಲೈ ಮಾಡಿದರೆ ಇಲ್ಲವೇ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರೂ ಸೋಷಿಯಲ್ ಮೀಡಿಯಾ ಪರಿಶೀಲನೆಯನ್ನ ನಡೆಸಲಾಗುತ್ತೆ. ಅಲ್ಲಿ ಅಮೆರಿಕದ ವಿರುದ್ಧ ಮಾಡಿರೋ ಪೋಸ್ಟ್ಗಳು ಅಥವಾ ಇಸ್ರೇಲ್ ವಿರುದ್ಧ ಹಾಕಿರೋ ಅಭಿಪ್ರಾಯಗಳು ಕಂಡುಬಂದರೆ ಅಂಥ ಅರ್ಜಿಗಳು ನೇರವಾಗಿ ರಿಜೆಕ್ಟ್ ಆಗ್ತವೆ. ಈಗಾಗಲೇ ಅಮೆರಿಕದಲ್ಲಿದ್ದರೂ ಅಂಥವರಿಗೆ ವೀಸಾ ರದ್ದುಪಡಿಸಲಾಗುತ್ತೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ದಿನದಿಂದ ದಿನಕ್ಕೆ ವೀಸಾ ಮತ್ತು ವಲಸೆ ನಿಯಮಗಳು ಕಠಿಣ ಆಗ್ತಿರೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಭಯೋತ್ಪಾದಕರನ್ನ ಬೆಂಬಲಿಸೋರು, ಅವರ ಬಗ್ಗೆ ಮೃದು ಧೋರಣೆ ಹೊಂದಿರೋರು ಅಮೆರಿಕದಲ್ಲಿ ಜಾಗ ಇಲ್ಲ, ಅವರನ್ನ ಅಮೆರಿಕದಲ್ಲಿ ಇರೋಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೋಮ್ಲ್ಯಾಂಡ್ ಇಲಾಖೆಯ ಕಾರ್ಯದರ್ಶಿಗಳು ಸ್ಪಷ್ಟಪಡಿಸಿದ್ದಾರೆ. ಎಂತ ಪೋಸ್ಟ್ ಮಾಡಿದ್ರೆ ವೀಸಾ ರಿಜೆಕ್ಟ್? ಸೋಷಿಯಲ್ ಮೀಡಿಯಾಗಳಲ್ಲಿ ಗಾಜಾ ಬಗ್ಗೆ ಮಾಡ್ತಿರೋ ಪೋಸ್ಟ್ಗಳ ಮೇಲೆ ಮುಖ್ಯವಾಗಿ ಕಣ್ಣಿಡಲಾಗಿದೆ. ಪ್ಯಾಲೆಸ್ತೀನ್ಗಳು, ಹಮಾಸ್, ಲೆಬನಾನ್ನ ಹೆಜ್ಬುಲ್ಲಾ ಹಾಗೂ ಯೆಮೆನ್ನ ಹೂತಿಗಳ ಪರವಾಗಿ ಒಂದೇ ಒಂದು ಪೋಸ್ಟ್ ಕಂಡ್ರೂ ಅವರ ವೀಸಾ ಅರ್ಜಿಯು ತಿರಸ್ಕೃತರ ಪಟ್ಟಿಗೆ ಸೇರುತ್ತೆ. ಹಾಗೆ ಇಸ್ರೇಲ್ನ ವಿರುದ್ಧ ಹಾಗೂ ಯಹೂದಿಗಳ ವಿರುದ್ಧ ಪೋಸ್ಟ್ಗಳು ಹಂಚಿಕೊಂಡಿದ್ರೂ ವೀಸಾ ಮತ್ತು ಗ್ರೀನ್ ಕಾರ್ಡ್ ಅವಕಾಶಕ್ಕೆ ಬಾಗಿಲು ಹಾಕದಂತೆ ಆಗುತ್ತೆ. ಉಗ್ರ ಸಂಘಟನೆಗಳು ಅಥವಾ ಅಂತ ಸಂಘಟನೆಗಳಿಗೆ ಸಂಬಂಧಿಸಿದ ಚಟುವಟಿಕೆಗಳ ಬಗ್ಗೆ ಪೋಸ್ಟ್ ಮಾಡೋದು ಮಾತ್ರ ಅಲ್ಲ, ಯಾರದೋ ಪೋಸ್ಟನ್ನು ಹಂಚಿಕೊಳ್ಳೋದು, ಪ್ರಮೋಟ್ ಮಾಡೋದು ಆಗಿದ್ರೂ ಅದನ್ನು ವಲಸೆ ಸೇವೆಗಳ ಇಲಾಖೆಯು ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಈಗಿನ ಸೋಷಿಯಲ್ ಮೀಡಿಯಾ ಪರಿಶೀಲನೆ ನೀತಿಯು ವಿದ್ಯಾರ್ಥಿ ವೀಸಾ ಹಾಗೂ ಗ್ರೀನ್ ಕಾರ್ಡ್ ಅರ್ಜಿಗಳಿಗೆ ಅನ್ವಯವಾಗುತ್ತವೆ. ತಕ್ಷಣದಿಂದಲೇ ಅದನ್ನು ಜಾರಿಗೆ ತರಲಾಗಿದೆ. ಟ್ರಂಪ್ ಅಧಿಕಾರಕ್ಕೆ ಬಂದು ಕೆಲವೇ ದಿನಗಳಲ್ಲಿ ವಲಸಿಗರ ಮೇಲೆ ಕ್ರಮಗಳು ಶುರುವಾದವು. ಸೂಕ್ತ ದಾಖಲೆಗಳಿಲ್ಲದೆ ಅಮೆರಿಕಕ್ಕೆ ಪ್ರವೇಶಿಸೋರನ್ನ ಬಂಧಿಸಿ ಅವರನ್ನ ಅವರ ದೇಶಗಳಿಗೆ ವಾಪಸ್ ಕಳಿಸೋ ಕಾರ್ಯಾಚರಣೆಗಳು ನಡೀತಾ ಇವೆ. ಅದರ ಬೆನ್ನಲ್ಲೇ ವಿದ್ಯಾರ್ಥಿ ವೀಸಾಗಳ ನಿರ್ಬಂಧ ಹೇರಲಾಯಿತು. ಅಮೆರಿಕದ ಹಲವು ಯೂನಿವರ್ಸಿಟಿಗಳು, ಕಾಲೇಜುಗಳಲ್ಲಿನ ಮುನ್ನೂರಕ್ಕೂ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳ ವೀಸಾ ರದ್ದುಪಡಿಸಲಾಗಿದೆ. ಅವರಲ್ಲಿ ಬಹಳಷ್ಟು ಜನರನ್ನ ಬಂಧಿಸಲಾಗಿದೆ ಹಾಗೂ ದೇಶದಿಂದ ಗಡಿಪಾರು ಮಾಡಲಾಗಿದೆ. ಅವರಲ್ಲಿ ಹೆಚ್ಚಿನವರು ಪ್ಯಾಲೆಸ್ತೀನ್ ಪರವಾಗಿ ಹಾಗೂ ಇಸ್ರೇಲ್ನ ವಿರುದ್ಧ ಹೋರಾಟ ಹಾಗೂ ಚಟುವಟಿಕೆಗಳಲ್ಲಿ ಭಾಗಿಯಾದವರು, ಇಲ್ಲವೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ಯಾಲೆಸ್ತೀನ್ ಪರವಾದ ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದವರು. ದೇಶದಿಂದ ಹೊರಗೆ ಹೋಗೋದು, ಅನಗತ್ಯ ಚಟುವಟಿಕೆಗಳಲ್ಲಿ ಭಾಗಿಯಾಗೋದನ್ನು ತಪ್ಪಿಸುವಂತೆ ಯೂನಿವರ್ಸಿಟಿಗಳು ವಿದೇಶಿ ವಿದ್ಯಾರ್ಥಿಗಳಿಗೆ ಸಲಹೆ ಮಾಡಿವೆ. ಇನ್ನು ಎಫ್ ಒನ್ ವೀಸಾ ಅಡಿಯಲ್ಲಿ ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋರು ಕ್ಯಾಂಪಸ್ನ ಆಚೆ ಹೋಗಿ ಪಾರ್ಟ್ ಟೈಮ್ ಕೆಲಸಗಳನ್ನು ಮಾಡೋಕೆ ಅವಕಾಶ ಇರೋದಿಲ್ಲ. ಅವರ ಪೂರ್ತಿ ಓದಿನ ಅವಧಿಗೆ ಸಾಕಾಗುವಷ್ಟು ಹಣ ಅವರ ಖಾತೆಯಲ್ಲಿ ಇರಬೇಕಾಗುತ್ತೆ. ಇಂಥ ಕೆಲವು ನಿಯಮಗಳನ್ನು ಆ ವಿದ್ಯಾರ್ಥಿಗಳು ಪಾಲಿಸಲೇಬೇಕಾಗುತ್ತೆ. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಭಾರತೀಯರ ಪಾಲು ಹೆಚ್ಚು. ಶೇಕಡ ಇಪ್ಪತ್ತೊಂಬತ್ತರಷ್ಟು ಭಾರತೀಯರಿದ್ರೆ ಚೀನಾದ ವಿದ್ಯಾರ್ಥಿಗಳು ಇಪ್ಪತ್ತೈದು ಪರ್ಸೆಂಟ್, ದಕ್ಷಿಣ ಕೊರಿಯಾದವರು ನಾಲ್ಕು ಪರ್ಸೆಂಟ್ ಹಾಗೂ ಕೆನಡಾದ ಮೂರು ಪರ್ಸೆಂಟ್ ವಿದ್ಯಾರ್ಥಿಗಳು ಅಮೆರಿಕದಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಮೆರಿಕದ ಕಾಲೇಜುಗಳು ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಹನ್ನೊಂದು ಲಕ್ಷ ವಿದೇಶಿ ವಿದ್ಯಾರ್ಥಿಗಳು ವ್ಯಾಸಂಗಕ್ಕೆ ಸೇರುವ ಮೂಲಕ ದೇಶದ ಆರ್ಥಿಕತೆಗೆ ನಲವತ್ತ್ಮೂರು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ಗಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂದರೆ ವಿದೇಶಿ ವಿದ್ಯಾರ್ಥಿಗಳಿಂದ ಅಮೆರಿಕಕ್ಕೆ ಅನುಕೂಲವೂ ಇದೆ. ಆದರೆ ಟ್ರಂಪ್ ಆಡಳಿತದಲ್ಲಿನ ಕಠಿಣ ಕ್ರಮಗಳು ವಿದೇಶಿ ವಿದ್ಯಾರ್ಥಿಗಳಿಗೆ ಅಮೆರಿಕದ ಬಗ್ಗೆ ಭಯ ಹುಟ್ಟುವಂತೆ ಮಾಡ್ತಿರೋದಂತೂ ಸತ್ಯ.